ವಾಲ್ಮೀಕಿ ಜನಾಂಗದವ್ರನ್ನ ತೆಗೆದು ವಾಲ್ಮೀಕಿ ಜನಾಂಗದವ್ರನ್ನ ಹಗರಣದೊಳಗೆ ಸಿಕ್ಸೋದು ಇದೇನು ಹೊಸದೇನಲ್ಲ. ಒಟ್ಟಾರೆ ವಾಲ್ಮೀಕಿ ಜನಾಂಗ ಕರ್ನಾಟಕದೊಳಗ ಯಾವುದೇ ರೀತಿ ಲೆಕ್ಕಕ್ಕಿಲ್ದಂಗ ಆಗ್ಬಿಟ್ಟದ ಪರಿಸ್ಥಿತಿ. ನಲವತ್ತೆಂಟು ಲಕ್ಷ ಜನಸಂಖ್ಯೆನ ಮತದಾರರನ್ನ ಕ್ರಾಸ್ ಮಾಡಿದಂತ ಒಂದು ಸಮುದಾಯ ವಿಧಾನಸೌಧದಲ್ಲಿ ಒಂದೇ ಪಂಗಡಕ್ಕೆ ಸೀಮಿತ ಆದಂತ ಹದಿನಾರು ಜನ ಶಾಸಕರನ್ನ ಇಬ್ಬರು ಎಂ ಪಿಯನ್ನ ಹೊಂದಿದಂತ ಸಮುದಾಯದ ಬಗ್ಗೆ ಯಾವುದೇ ರೀತಿ ಭಯ ಇಲ್ಲ ಇವರಿಗೆ. ಅಂದ್ರೆ ಅವ್ರು ಏನಾದ್ರು ಈ ಸದ್ಯಕ್ಕೆ ವಿಚಾರ ಮಾಡಲ್ಲ, ಹದಿನಾರು ಜನ ಒಮ್ಮೆ ಪಲ್ಟಿ ಬಿದ್ರಂದ್ರೆ ಏನಾಗುತ್ತೆ ಅನ್ನೋದು ಭಯ ಇಲ್ಲ. ನಮ್ಮ ಕರ್ಮ ಹದಿನಾರು ಮಂದಿ ಒಕ್ಕಟ್ಟಿಲ್ಲ. ಹಿಂಗಾಗಿ ಅವ್ರು ಏನ್ ಮಾಡತ್ತಾರ, ಇಲ್ಲಿ ಬಿಜೆಪಿ ಒಳಗೂ ಪರಿಸ್ಥಿತಿ ಹಂಗಾಯ್ತು. ಒಂದ್ ಟೈಮ್ದಾಗ ಇಲ್ಲ ನಿಮ್ಮನ್ನ ಉಪಮುಖ್ಯಮಂತ್ರಿಗಳನ್ನ ಮಾಡ್ತೀವಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒಳಗ ಹೇಳಿ ಉಪಮುಖ್ಯಮಂತ್ರಿಗಳನ್ನ ಮಾಡ್ಲಿಲ್ಲ. ರಾಮುಲು ಅವ್ರನ್ನ ಆ ಹೆಚ್ಚು ಕಮ್ಮಿ ಡ್ಯಾಮೇಜ್ ಆಗೋ ಲೆಕ್ಕಕ್ಕಾಯ್ತು, ರಾಮುಲು ಅವರಿಗೆ ಅನ್ಯಾಯ ಆಯ್ತು. ಆಮೇಲೆ ಸಿದ್ದರಾಮಯ್ಯನವರು ಎಸ್ ಸಿ ಎಸ್ ಟಿ ಹಣ ಬಳಸ್ಕೊಳ್ಳಿಕ್ಕೆ ನಾಗೇಂದ್ರನ ಯಾಕೆ ಉಪಯೋಗ ಮಾಡ್ಕೋಬೇಕಾಗಿತ್ತು, ಮಾದೇವಪ್ಪನ ಮತ್ತು ಇನ್ನೊಬ್ಬರನ್ನ ಯಾರನ್ನ ಉಪಯೋಗ ಮಾಡ್ಕೋಬೇಕಾಗಿತ್ತು, ಬೈರತಿ ಸುರೇಶ್ನ ಉಪಯೋಗ ಮಾಡ್ಕೋಬೇಕಾಗಿತ್ತು. ಗಂಟು ಮಾಡಾಕ, ಆಸ್ತಿ ಮಾಡಾಕ, ಅಪಾರ್ಟ್ಮೆಂಟ್ ಕಟ್ಟಾಕ ಬೈರತಿ ಸುರೇಶ್ ಬೇಕಾಗ್ತದ. ಎಸ್ ಸಿ ಎಸ್ ಟಿ ಹಣ ಲಪ್ಟಾಯಿಸ್ಲಿಕ್ಕೆ ನಾಗೇಂದ್ರ ಅವ್ರನ್ನ ಉಪಯೋಗ ಮಾಡ್ಕೊಂಡು ನಾಗೇಂದ್ರ ಅವ್ರ ತಲೆದಂಡ ಕೊಟ್ಟರು. ಅದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಹೊಡೆತ. ರಮೇಶ್ ಜಾರಕಿಹೊಳಿಗೆ ಆಗಿದ ಅನ್ಯಾಯ ಯಾರಿಂದ ಷಡ್ಯಂತ್ರ ಎಲ್ಲ ಗೊತ್ತಿತ್ತು, ಜಗಜ್ಜಾಹೀರಾತು. ರಮೇಶ್ ಜಾರಕಿಹೊಳಿ ಅವ್ರನ್ನ ಮನ್ಕೊಟ್ರು, ಅವ್ರ ವೈಯಕ್ತಿಕ ಸಬಲರ ಆ ಮತ್ ಬೇರೆ. ಅದೇ ರೀತಿಯಾಗಿ ಈಗ ಮತ್ತ ರಾಜಣ್ಣ ಇದು ಏನ ಇಲ್ಲಿಗೆ ಮುಗಿಯಂಗಿಲ್ಲ, ಇದು ಸರಿನೂ ಆಗಂಗಿಲ್ಲ. ಒಮ್ಮೆ ಒಮ್ಮೆ ಸಮಾಜ ಜಾಗೃತ ಆಗಬೇಕು. ಒಂದಿಲ್ಲ ಒಂದು ರೀತಿಯೊಳಗೆ ಒಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ಹಿಡ್ಕೊಂಡೇ ಸಮಾಜಕ್ಕೆ ಅನ್ಯಾಯ ಆಗ ಆಗಾಕತ್ತದ. ಎಲ್ಲಿ ಯಾವುದೇ ಒಂದು ಹುದ್ದೆ ಕೊಡ್ಬೇಕಾದ್ರೆ ಹಿಡ್ಕೊಂಡು ಈ ಒಂದು ವಾಲ್ಮೀಕಿ ಸಮಾಜನ, ನಮ್ಮ ಸಮಾಜನ ಯಾರು ಲೆಕ್ಕಕ್ಕೆ ಗಣನೆಗೆ ತಗೊಳಕತ್ತಿಲ್ಲ. ಇದು ದೊಡ್ಡ ಒಂದು ವಿಪರ್ಯಾಸ. ಇದ್ರದ ಬಗ್ಗೆ ಯಾವಾಗ ಕಲ್ಪನೆ ಬರ್ತದೋ ಎಲ್ಲರಿಗೂ ಗೊತ್ತಿಲ್ಲ. ಕಲ್ಪನೆ ಬರ್ಬೇಕು, ಯಾರನ್ನೂ ಕಮ್ಮಿ ಅನ್ಕೋಬೇಡ್ರಿ. ಯಾಕಂದ್ರೆ ನಿರ್ಣಾಯಕ ಸಮಾಜ, ನಲವತ್ತೆಂಟು ಲಕ್ಷ ಮತದಾರರು ಹೊಂದಂತ ಒಂದು ನಿರ್ಣಾಯಕ ಸಮಾಜ. ಎಲ್ಲ ಬಿಡ್ರಿ, ಬಾಗಲಕೋಟೆ ಜಿಲ್ಲೆ ಒಳಗಿನ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರ ಕ್ರಾಸ್ ಆಗ್ಯಾರ. ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರು ಬಾಗಲಕೋಟೆ ಜಿಲ್ಲೆ ಒಳಗೆ ಅದಾರ ಅಂದ್ರೆ ಅವ್ರ ಮನಸ್ಸಿಗೆ ಸ್ವಲ್ಪ ಸ್ವಲ್ಪ ನೋವಾಗಿರ್ತದ. ವಾಲ್ಮೀಕಿ ಸಮಾಜ ಪ್ರಾಬಲ್ಯ ಇರುವಂತ ಕಮ್ಸೆ ಕಮ್ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗೆ ಎಂಬತ್ತೈದರಿಂದ ತೊಂಬತ್ತು ಕ್ಷೇತ್ರಗಳ ವಾಲ್ಮೀಕಿ ಸಮುದಾಯ ಆ, ನಿರ್ಣಾಯಕರಾಗಿರುವಂತದ್ದು. ಯಾವುದೇ ಪಾರ್ಟಿಯವರು ಇಲ್ಲ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಪಾರ್ಟಿ ಇರಲಿ, ವಿಶ್ವಾಸಕ್ಕೆ ತಗೋರಿ. ಎಲ್ಲೇ ಒಂದು ರೀತಿಯಿಂದ ಅನ್ಯಾಯ ಆಗತ್ತದ ಏನೋ ಅವ್ರಿಗೆ ನಿಮ್ಮ ಲೆವೆಲ್ದಾಗ ನೀವು ಕರೆದು ಹೇಳ್ಬೋದಾಗಿತ್ತು. ಆದ್ರೆ ಅದನ್ನು ಬಿಟ್ಟು ಇಮಿಡಿಯೇಟ್ ಆಗಿ ರಾಜೀನಾಮೆ ತಗೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ. ಒನ್ ಟೈಮ್ದಾಗ ಪಕ್ಷೇತರ ಬಂದು ತಮ್ಮ ಶಕ್ತಿ ತೋರಿಸಿದಂಥವ್ರು ಅವರೆಲ್ಲ. ಅವ್ರೇನ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ರೆ ತುಮಕೂರು ಭಾಗದಾಗೆಲ್ಲ ರಾಜಕಾರಣ ಮಾಡೋದು ಬಹಳ ಕಷ್ಟ ಆಗ್ತದೆ.
ಅಲ್ಲಲ್ಲ, ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿ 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 ಹಿಂಗ ಈ ಸ್ಥಿತಿ ಬಂದ. ಹಾಗಂತ ನಮ್ಗೆ ಅರ್ಹತೆ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಪಕ್ಷದ ವಿರುದ್ಧ.
ಸರ್, ಏನಾಗ್ಬಿಟ್ಟದ, ಕೆಲವೊಬ್ರಿಗೆ ಇದ್ದಿದ್ದು ಇದ್ದಿದ್ದು ಹೇಳ್ದಂಗ ಕೆಲವೊಬ್ರಿಗೆ ಸ್ವಭಾವ ಇರ್ತದ. ಅವ್ರು ಇದ್ದಿದ್ದಂಗೆ ಹೇಳುವಂಥವ್ರು, ನೇರ ನೋಡಿ ಮನುಷ್ಯ ಅವ್ರು ಯಾವಾಗಿದ್ರು. ನೀವು ಮೊದಲಿಂದ ನೋಡ್ಕೋತ ಬಂದಿರ ಅವ್ರನ್ನ, ಅವ್ರ ಬಿಹೇವಿಯರ್ ಎಲ್ಲ ನೋಡ್ಕೋತ ಅವ್ರು ಮೊದಲಿಂದ ಇದ್ದಿದ್ದಂಗೆ ಹೇಳುವಂತ ಮನುಷ್ಯ. ಅವ್ರಿಗೆ ನಾವು ಹೇಳಕತ್ತೀವಿ ಇವತ್ತು ರಾಜಣ್ಣವ್ರಿಗೆ ಆಗಿರ್ಬೋದು, ಅವ್ರು ನಾಗೇಂದ್ರ ಅವ್ರದ್ದು ಅದು ವ್ಯವಸ್ಥೆಲಿಂದ್ರ ಅದು ಕಾನೂನು ರೀತಿಯಿಂದ ಕ್ಲಿಯರ್ ಆಗಿ ಬರ್ಬೇಕು. ಸಮಾಜ ಅನ್ನುವಂತೆ ನಾವು ಒಪ್ಕೊಳ್ಳೋರೆ ಎಲ್ಲರೂ. ನಮ್ಮ ಸಮಾಜದ ಏಕೈಕ ಒಂದೇ ಪಂಗಡ ವಾಲ್ಮೀಕಿ ಅನ್ನುವಂಥ ಹೆಸರಿನವರು ವಿಧಾನಸಭೆ ಒಳಗ ಏಕಕಾಲಕ್ಕೆ ಎದ್ದು ನಿಂತವರು ಹದಿನಾರು ಜನ. ಒಂದೇ ಕೋಮು, ಬರೇ ವಾಲ್ಮೀಕಿ ಒಳಪಂಗಡ, ಎಸ್ ಟಿ ಒಳಗ ಒಳಪಂಗಡ, ಇನ್ನೊಬ್ರು ಇನ್ನೊಬ್ರಲ್ಲ, ಒಂದೇ ಪಂಗಡದವ್ರು ಹದಿನಾರು ಜನ ಏನ್ ಎದ್ದು ನಿಂದಿರ್ತಾರ, ಅದು ಸ್ವಲ್ಪ ಏನೋ ಇರುಸ್ ಮುರುಸಾಗತ್ತದ ಅನಿಸ್ತದ ಎಲ್ಲೇ ಒಂದ್ ರೀತಿಯಿಂದ. ಒಬ್ರು ಎಮ್ ಎಲ್ ಸಿ ಅದಾರ, ಎಮ್ ಎಲ್ ಎ ಅದಾರ, ಎಂ ಪಿ ಅದಾರ, ಎಲ್ಲೇ ಒಂಥರ ಆಗಾಕತ್ತದ. ನಾವು ಸ್ವಲ್ಪ ಜಾಗೃತ ಆಗ್ಬೇಕು. ನಮ್ಮ ಸಮಾಜದ ಗುರುಗಳಿಗೂ ವಿನಂತಿ ಮಾಡ್ಕೋತೀವಿ ತಮ್ಮ ಮೂಲಕ, ಮತ್ತು ಎಲ್ಲಾ ಪಕ್ಷದ ನಾಯಕರಿಗೂ ವಿನಂತಿ ಮಾಡ್ಕೋತೀವಿ, ದಯಮಾಡಿ ವಾಲ್ಮೀಕಿ ಸಮಾಜನ ತೀರಾ ಅತಿ ಇಷ್ಟ ಹೀನಾಯವಾಗಿ ನಡೆಸ್ಕೋಬೇಡ್ರಿ, ವಾಲ್ಮೀಕಿ ಸಮಾಜದ ನಾಯಕರನ್ನ ಟಾರ್ಗೆಟ್ ಮಾಡಬೇಡ್ರಿ. ಮುಂದಿನ ದಿನಮಾನದಾಗ ದೊಡ್ಡ ಸಂಖ್ಯೆ ಇರುವಂತ ಸಮಾಜದ, ನಿರ್ಣಾಯಕ ಸಮಾಜದ ಬಿಜೆಪಿ ಒಳಗೂ ಕೂಡ ದೊಡ್ಡ ಶಕ್ತಿಯಾಗಿ ರಾಮುಲು ಅವರು, ಶಿವನಗೌಡರು, ರಾಜಗೌಡರು ಇವರೆಲ್ಲ ದೊಡ್ಡ ಕೆಲಸ, ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ದೊಡ್ಡ ಪ್ರಮಾಣದ ಕೆಲಸ ಮಾಡಕತ್ತಾರ. ಕಾಂಗ್ರೆಸ್ ಒಳಗೂ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣನವರು, ವೆಂಕಟಪ್ಪ ನಾಯ್ಕರು ಇಂಥವರೆಲ್ಲ ಸಾಕಷ್ಟು ಪಕ್ಷಕ್ಕೆ ಆಧಾರ ಆಗಿ ನಿಂತಾರ ಅವ್ರು ಕಷ್ಟ ಕಾಲದಾಗ. ಅದಕ್ಕೆ ಅವ್ರನ್ನ ಅತಿ ಈ ರೀತಿ ಏನಾಗ ನಡೆಸ್ಕೊಳ್ಳೋದು ಇದು ಖೇದಕರ ಮತ್ತು ಖಂಡನೀಯ. ಇದನ್ನು ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ನಾನು ಈ ಹಿಂದಿನ ಸಮಾಜದ ಜಿಲ್ಲಾ ಅಧ್ಯಕ್ಷನಾಗಿ ಅದನ್ನು ಖಂಡಿಸ್ತೀನಿ. ಮತ್ತು ಎಲ್ಲ ಮೂರು ಪಾರ್ಟಿಯವ್ರಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಸಮಾಜದ ಋಣದಾಗ ನೀವೆಲ್ಲರೂ ಅದೀರಿ, ವಾಲ್ಮೀಕಿ ಸಮಾಜದ ಋಣದಾಗ ನೀವು ಅದೀರಿ, ಒಂದಿಲ್ಲ ಒಂದು ಟೈಮ್ದಾಗ ಅವರ ಸಹಕಾರ ತಗೊಂಡಿರಿ. ಈ ರೀತಿ ನಡಿಬಾರ್ದು, ಮುಂದೆ ನಡೀದಿರಂಗ ವ್ಯವಸ್ಥೆ ಮಾಡ್ರಿ ಅಂತ ವಿನಂತಿ ಮಾಡ್ತೀನಿ.